ತಡಿ ತಡಿ ಹವರಗ ಕಿಡಿಕಿಡಿ ಜಂಪರ ಮಾಡಿದ ಫ್ಯಾಷನ್ನ. ತಡಿ ತಡಿ ಹವರಗ ಕಿಡಿಕಿಡಿ ಜಂಪರ ಮಾಡಿದ ಫ್ಯಾಷನ್ನ. ಹರಿಯದ ಹುಡುಗರ ಮನಸ್ಸು ಇಲ್ಲ ಕಣ್ಣಿಗೆ
ಹುಡುಗಿ ನಿನ್ನ ಗ್ಯಾರೇಜಿನೊಳಗ ಬಿಡಲೇನ ನನ್ನ ಗಾಡಿ, ಹೆಂಗಂಗರ ಅಕ್ಕೈತಿ ಮನದಾಗ. ಏ ಹುಡುಗಿ ಹೋಗೋ ನಡಿ ನಮ್ಮೂರ ಕೆರಿಯಾಗ.
ಏನ?
ಹುಡುಗಿ ನಿನ್ನ ಗ್ಯಾರೇಜಿನೊಳಗ ಬಿಡಲೇನ ನನ್ನ ಗಾಡಿ, ಹೆಂಗಂಗರ ಅಕ್ಕೈತಿ ಮನದಾಗ. ಏ ಹುಡುಗಿ ಹೋಗೋ ನಡಿ ಕರಿಯ ಗುಡದಾಗ.
ಏನು? ಮುಟ್ಟಿಲ್ಲ ಗಂಡನ ಮಂಚ, ಕೂಡಿಲ್ಲ ಒಂದು ದಿವಸ, ಮೈಯಲ್ಲಿ ಮೂಡಿಲ್ಲ ನನ್ನ ಮನಸ. ಮಾಡಲ್ ಹಿಂಗ ಗೆಳೆಯ ನಿನಗೆ, ಮಾಡಲ್ ಹಿಂಗ ಗೆಳೆಯ ನಿನಗೆ.
ಗಾಳಿ ಬಿಟ್ಟ ಬರ್ತೀಯಾಕ, ಕೂಳ ಬಿಟ್ಟ ಹೊಳತೀಯಾಕ, ಒಳ್ಳೆ ಮಗತಾನ ಗೆಳತಿ ನಿಂಗ. ಜಗಳ ಹಚ್ಚಬ್ಯಾಡ ಊರಿಗೆ ಬಂದ, ಜಗಳ ಹಚ್ಚಬ್ಯಾಡ ಊರಿಗೆ ಬಂದ. ಮನಿಯಾಗ ದಿನವೂ ಜಗಳ, ರೊಟ್ಟಿಗಿಲ್ಲ ಅನ್ನದ ಹಗಳ, ಯಾರಂತ ಸಂಸಾರ ಬಾಳ, ಯಾರ ಮುಂದೆ ಹೇಳಲಿ ಗೋಳ, ತಲಿಯಾಗ ಬುದ್ಧಿ ಇಲ್ಲ. ಹುಡುಗಿ ಹಾಕಿದಂತ.
ನಾನೆಲ್ಲೂ ಇಂಜಿನಿಯರಿಯ ನಡೆ ಹೋಗಲಿ ದೇವರ ಗುಡಿಯ, ಕಬ್ಬಿನ ಮಡಿಯ ನಾಡಿನ ಮೀಸಲ ಹಿಡಿಯ, ಉಪ್ಪೇನ ಚಾರ ಉಡಿಯ, ಹಿಡಂಗಾದ ಬೆಂಕಿಯ ಗಿರಿಯ, ನಾ ಮದುವೆಯಾಗೋ ನೀನು ಒಡೆಯ. ಇಲ್ಲಾಂದ್ರ ಮಣ್ಣಾಗಿ ಹೋಗ್ತೀನಿ ಬೇಡ, ಇಲ್ಲಾಂದ್ರ ಮಣ್ಣಾಗಿ ಹೋಗ್ತೀನಿ.
ಎಷ್ಟೈತಿ ಹುಡುಗಿ ಕರಿಯಾಗ ಒಂಟಿ ಹತ್ತೈತಿ ಹೇಳಲಿ ಮುಳ್ಳ, ಗೆಳತಿ ಹಾಕಿದಂತ ಸುಳ್ಳ.
ಸಂತೆಗೆ ಬಂದಾಗ ಬಿಟ್ಟಾನ ನನಗೆಯ, ಸಂತೆಗೆ ಬಂದಾಗ ಬಿಟ್ಟಾನ
ಎಷ್ಟೈತಿ ಹುಡುಗಿ ನಿನ್ನ ರೇಟ? ಬರ್ತೀನಿ ಒಂದು ದಿನ ನೈಟ, ಆರಿಸಟು ಬಲೈಟ ಹಾಕ ನೀ ಮನಿಗೇಟ, ಮಾಡೋಣ ಹುಡುಗಿ ಫಸ್ಟ್ ನೈಟ. ಎಷ್ಟೈತಿ ಹುಡುಗಿ ನಿನ್ನ ರೇಟ? ಬರ್ತೀನಿ ಒಂದು ದಿನ ನೈಟ, ಆರಿಸ ಮನಿಗೇಟ ಹಾಕ ನೀ ಮನಿಗೇಟ, ಮಾಡೋಣ ಹುಡುಗಿ ಫಸ್ಟ್ ನೈಟ.
मेरे सपनों का वो राजा, मेरे दिल का वो राजकुमार, मैं तो उसकी दीवानी बनूंगी, उस पे आने लगा मुझको प्यार, करते हो मैं अब इंतजार, ये तो है तुझको पता। सावन की घटा, घटा सावन की घटा, मेरे सपनों का वो राजा, मेरे दिल का वो राजकुमार, मैं तो उसकी दीवानी बनूंगी, उस पे आने लगा मुझको प्यार, करते हो मैं अब इंतजार, करते हो मैं अब इंतजार, ये तो है तुझको पता।
ಎಷ್ಟೈತಿ ಹುಡುಗಿ ನನ್ನ ತಿಂಡಿ, ಬಿಡಿಸಬಾರ ನನ್ನ ತಂಡಿ. ಎಷ್ಟೈತಿ ಹುಡುಗಿ ನಿನ್ನ ತಿಂಡಿ, ಬಿಡಿಸಬಾರ ನನ್ನ ನೀ ತಂಡಿ. ಬಾ ಹುಡುಗಿ ನನ್ನ ಜೋಡಿ, ಮರಿಬ್ಯಾಡ ನೀನ, ಬಾರ್ಯಾನಿ ನನ್ನ ಎದರಿಗೆ.
ಹಲೋ, ಏನು ತಂದು ಕುಂತು ಬಿಡ್ಕಿಲ್ಲ, ಏನು ಹಾಕೊಂಡು ಆಯ.
ಒಳಗೆ ಸೇರಿದರೆ ಗುಂಡ, ಹುಡುಗಿಯಾಗುವಳು ಗಂಡ. ಒಳಗೆ ಸೇರಿದರೆ ಗುಂಡ, ಹುಡುಗಿಯಾಗುವಳು ಗಂಡು. ಬಿಸಿಯಾಗಿದೆ ನಿಸ ಏರಿದೆ, ಮಿತಿ ಮೀರಿದೆ ಜೋಪಾನ. ಬಿಸಿಯಾಗಿದೆ ನಿಸ ಏರಿದೆ, ಮಿತಿ ಮೀರಿದೆ ಜೋಪಾನ. ಏ ಹೇ ಹೇ ಹೇ.
ಬರ್ರಿ ಪೊಲೀಸರು. ಅಲ್ಲ, ಒಳ್ಳೆ ಮಾಲಾ ಸೂತ್ರ ಹಾಡ್ಕೊಂತ ಬಂದ್ರಲ್ಲ, ಯಾಕ?
ನಿನ್ನ ಹಿಡಿಯಾಕ.
ಏನದೇ?
ಅಲ್ಲಲ್ಲ ಹುಡುಗಿ, ನಿನ್ನ ನೋಡಾಕ.
ಅಂದ್ರ ನಿನ್ಗೂ ಬೇಕಾಗಿತ್ತೇನ?
ಬೇಕ ಅಂತ ಕೇಳ್ತಿಲ್ಲ ರೂಪ. ಅಲ್ಲ, ಯಾಕೆ ಮಾಡ್ಬೇಕು ಈ ದಂದಾನ ಅಂತೀನಿ. ಏ ಹುಡುಗಿ, ನಾವು ಪೊಲೀಸ್ ರಂದಿಂದ ಮೊದಲು ಶಾಂಪಲ್ ನೋಡಾಕ.
ಏನ?
ಬೇಕು ನೋಡ ರೂಪ.
ಹಾ.
ಅಂದಂಗ ಹೆಂಗೈತ ನಿನ್ ರೇಟ್?
ಏನಂದೆ?
ಅಲ್ಲಲ್ಲ ಹುಡುಗಿ, ಈ ನಿನ್ನ ತುಂಬಿ ತಿಳುಕಾಡು ಈ ನಿನ್ನ ಹಾಲಿನ ರೇಟ್ ಕೇಳಿದ.
ದೋಸ್ತ, ರೇಟ್ ನಿಮ್ಮಂತ ಪೊಲೀಸರು ಪುರಾಟ ಆಗಂಗಿಲ್ಲ. ಮೊದಲು ಸೀಟ್ ಖಾಲಿ ಮಾಡಿ.
ಏ ಹುಡುಗಿ, ಏ ಹುಡುಗಿ, ಬಂದ್ ಬಂದವ್ರಿಗೆಲ್ಲ ಸೀಟ್ ಖಾಲಿ ಮಾಡ್ರಿ, ಸೀಟ್ ಖಾಲಿ ಮಾಡ್ರಿ ಅಂತೇಳಿ ಬಾಯಿಗೆ ಬಂದಂಗ ಬೈದ್ರೆ ಹಂಗ ಹುಡುಗಿ? ಏ ಹುಡುಗ, ನಾಳೆ ಯಾವನಾರ ಅಡುಮುಟ್ಟು ನನ್ನ ಹುಡುಗ ಬಂದ ಈ ನಿನ್ನ ಪುಟಪಾತ ಮ್ಯಾಗಿನ ರೇಟ್ ಬಗ್ಗೆ ಹರಿಸಿ ಈ ನಿನ್ನ ಬಿಳಿ ಹಾಲಿನೊಳಗ ಹೋಳಿ ಎಂಡೆ ಎಪ್ಪು ಮುರಿದ ಮೊಸರು ಮಾಡಿ ಮಜ್ಜಿಗೆ ಕಟ್ಟದ ಬೆಣ್ಣೆ ತೆಗೆದ ನಾ ಹುಡುಗಿ ಪಲ್ಚು ಹಾಕಿ. ಏ ರೂಪ, ನಾನೇನ ನಿಮ್ಮ ಮನುಷ್ಯ ಅಂತ ತಿಳಿದ್ಬಿಟ್ಟಿ ನೋಡ.
ಏನ್ ಯಾಕ್ಲೇ ನಿಮ್ಮ ಲಾಂಡ ಪೊಲೀಸ ಕಂಡು ಕಂಡು ಹುಡುಗಿಯರಿಗೆ ಮಾತಾಡ, ನನಗ್ ಮಾತಾಡಕತ್ತಿಲ್ಲ ಯಾಕೆ? ಏನಂತ ನಿನ್ ಬಡಿಗೆ ಹಾಕಿ ಕತ್ತ?
ಛೇ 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 ಛೇ, ಹಾಗೇನಿಲ್ಲ ರೂಪ. ಅವನವನ ಮಾತಾಡೋದಂದ್ರ ಈ ಪೊಲೀಸರು ಚಟ ನೋಡೋದ. ಯಾಕಂದ್ರ ಬಂದ್ ಬಂದವ್ರಿಗೆಲ್ಲ ಮಾತಾಡಿ ಮಾತಾಡಿ ರೂಢಿ ಬಿದ್ದು ಬಿಟ್ಟಿರ್ತಾರ ರೂಪ. ಹಂಗಾಗಿ ನಿಮ್ಮಂತ ಚಂದ ಚಂದ ಹುಡುಗಿಯರು ಬಂದ ತಕ್ಷಣ ಹಂಗ ಶುರು ಮಾಡೇ ಬಿಡ್ತೀವಿ ನೋಡ.
ಏನ?
ಅದ ರೇಟ್ ಬಗೆಹರಿಸು ಮಾತ.
ಯಪ್ಪ, ಓ.
ಏ ರೂಪ, ಈ ಪೊಲೀಸ್ ಪಾಪಣ್ಣ ಬರೇ ಮಾತಿನ ಮನಿ ಕಟ್ಟಿ ಹೊಕ್ಕಾನಂತೆ ನೀ ತಿಳ್ಕೋಬೇಡ.
ಮತ್ತ?
ಒಂದ್ ಸಲ ಹಾಕಬಾರ್ದ ತಳಪಾಯಕ ಹಾಕಿದ್ನಂದ್ರ ಅವನವನ ನಮ್ಮ SP ಸಾಹೇಬ ಬಂದ್ ಮುಂದ ನಿಂತ್ರ ನಮಗೇನ್ ಕಬರ್ರಂಗಿಲ್ಲ ನೋಡ ಹುಡುಗಿ. ಹಂಗ ಮಾಡೋದು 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 ಅದ ವ್ಯಾಪಾರ.
ಏ ಏನ? ಯಪ್ಪ ಪೊಲೀಸಪ್ಪ, ನನ್ನ ಹಾಲಿನ ಒಂದು ನೀ ನಾಲ್ಕು ಬಳಸ್ಕೊತ ನಿಂತಂದ್ರ ಬರೋ ನಾಲ್ಕು ಗಿರಾಕಿ ಸಹಿತ ಬರಂಗಿಲ್ಲ. ಯಪ್ಪ, ಮೊದಲು ಜಾಗ ಖಾಲಿ ಮಾಡು. ಇನ್ನೊಂದು ಶಾಸ್ತ್ರನ ಐತಲ್ಲ, ಪೊಲೀಸರ ಜೊತೆ ಗೆಳತನ ಮಾಡಬಾರ್ದು, ನಾವು ಓಸಿ ಆಡುವರ್ಗು ಸಹವಾಸ ಮಾಡಬಾರ್ದು ಅಂತೇಳಿ. ಮೊದಲ ನಿಮ್ಮ ಡ್ಯೂಟಿಗೆ ನೀವು ಹೋಗ್ರಿ.
ಏ ಹುಡುಗ, ನಮ್ಮ ಡ್ಯೂಟಿ ಇಲ್ಲೇ ಐತಂತೇಳಿ ನಮ್ಮ ದೊಡ್ಡ ಸಾಹೇಬರು ದೊಡ್ಡ ಮಾಡಿಬಿಟ್ಟಾರ ಹುಡುಗ.
ಏನಂತ ಮಾಡ್ಯಾರು?
ಏನಂತಂದ್ರ ಹಾದಿ ಬೀದಿ ಒಳಗ ಯಾರು ಮಾರಾಟಕ್ಕಿಡುವಂತಿಲ್ಲ ಅಂತ ಮಾಡಿಬಿಟ್ಟಾರ.
ಇಟ್ರ?
ಎಟ್ರ ಎಣ್ಣಿರ್ಲಿ ಗಂಡಿರ್ಲಿ ಅವ್ರನ್ನೆಲ್ಲ ಅರೆಸ್ಟ್ ಮಾಡಿ ಜೈಲಿಗಾಕಿ ಅವ್ರಿಗಿಷ್ಟು ಶಿಕ್ಷೆ ಕೊಡ್ಬೇಕಂತೇಳಿ ಕೊಟ್ಟು ಬಿಟ್ಟಿರ್ತ ಹೇಳಿಬಿಟ್ಟಿರ್ತಾರ ನಮ್ಮ ಸಾಹೇಬ್ರ. ಅಷ್ಟು ಶಿಕ್ಷೆ ಕೊಟ್ಬಿಡ್ತೀವಿ. ಅಂದಂಗ ರೂಪ, ಈಗ ನನ್ಗ ನಿನಗ ಬೇಕಂದ್ರ ನನ್ನ ನಿನ್ನ ವ್ಯಾಪಾರ, ಇಲ್ಲಂದ್ರ ಇದ್ರ ಮ್ಯಾಲೆ ನಿನ್ನ ವಿಚಾರ.
ಓ. ಇಲ್ಲಂದ್ರ?
ಏ ಹುಡುಗ, ಇಲ್ಲಂದ್ರ ಇದ್ರ ಮ್ಯಾಲ ನಿನ್ನ ಬಾಳೆಲ್ಲ ನಕಾರ. ರೂಪ, ನೀನು ಹೂ ಅಂತಂದ್ರ ಮಾಡುವೇ ನಾನು ನಿನ್ನ ಸ್ವೀಕಾರ. ಈಗ ತಗೋರ 5 ರೂಪಾಯಿ ಸಂಚಕಾರ.
ಯವ್ವ, ಇದು ಒಳ್ಳೇದು ನನಗ ತಿಪ್ಪಲಾಟ ಅಂತೀನಿ. ಅಲ್ಲ, ಇಲ್ಲಿ ರಸ್ತೆ ವ್ಯಾಪಾರ ಮಾಡಿದ್ರು ಬಿಡಂಗಿಲ್ಲಲ್ಲ, ಹೆಂಗಾರ ಆಗ್ಲಿ ಇವನು ನಮ್ಮ ಮನ್ಯಾಗ ಹಾಕೊಳಕ್ಕೆ ಬೇಕು. ರೀ ಪೊಲೀಸ್ ಮಾವಾರೆ
ರೂಪಾ,
ರೀ,
ಯಾ ಏ ಮುಟ್ಟಬೇಡ ನೀನ್ ಹೆಣ ಎತ್ಲೆ.
ಯಾಕಪ್ಪ?
ನನಗ ಜುಮ್ ಜುಮ್ ಅಂತ
ಇನ್ನೊಂದ್ 4 ತಾಸು ತಡಿ, ಆಮೇಲೆ ತೆಪ್ಸ್ಕೊಂಡು.
ಅಟ್ಟ ಎದ್ರ ಗಡಿನಲ್ಲ. ಏ ಹುಡುಗ, ಮಾಮ ಅನ್ಬೇಡ ರೂಪ, ಯಾರಿಗೆ ಈ ನಿನ್ನ ಮಾವ?
ಓ, ನೀವೇ ರೀ ನನ್ನ ಪೊಲೀಸ್ ಮಾವ.
ಅಯ್ಯೋ ರೂಪಾ, ಪೊಲೀಸ್ ಮಾವ ಪೊಲೀಸ್ ಮಾವ ಅಂತ ಹೇಳಿ ದಿನ ನನ್ನ ಕನಸಿನ ಬಂದು ಕಾಡಕತ್ತಿಲ್ಲ ರೂಪ. ಅದೇನು ಮಾತು ದೌಡ್ ಹೇಳ್ಬಿಡತ್ತಾಗ.
ಅಲ್ರಿ ಪೊಲೀಸ್ ಮಾಮರು, ನಾ ರಸ್ತಾದಾಗ ವ್ಯಾಪಾರ ಮಾಡಿದ್ರ ನಾನು ಹಿಡಿತಾರಂತಲ್ರಿ, ಖರಿ ಏನ್ರಿ?
ಹಾ, ಯಾವ ಯಾವ ನಿನ್ನ ಹಿಡ್ತೀನಿ ಅಂತವ?
ಆ ಯವ್ವ.
ಹಾ, ಅಲ್ಲ ಹುಡುಗ, ನಿನ್ನ ಹಿಡ್ತೀನಿ ಅಂದ್ರೆ ಯಾವ ಯಾವ? ಅಲ್ಲ ರೂಪ, ಈ ರಸ್ತೆ ಏನಾರ ರಪ್ಪಂದೈತೇನ್ ನೋಡ ಹುಡುಗ. ಈಗ ನನ್ನೆಲ್ಲಾ ಕೆಲ್ಸಕ್ಕ ನೀನು ಎಸ್ ಅಂದಂದ್ರ ನಾ ನಿನ್ನೆಲ್ಲಾ ಕೆಲ್ಸ ಗುಸ್ ಅನ್ನದಂಗ ನಾನು ಮಾಡಿಕೊಡ್ತಾನ ಹುಡುಗಿ, ನಾನು ಮಾಡಿಕೊಡ್ತಾನ.
ಯವ್ವ, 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 ಹೌದಾ?
ಹಾ ಮತ್ತ ಹಾ ಹಾ ರೂಪ,
ರೀ ಪೊಲೀಸ್ ಮಾಮರ, ರೀ ಪೊಲೀಸ್ ಮಾಮರ, ನಿಂಗ್ ಬ್ಯಾನಿ ಹತ್ರ ಮಾಡ್ಬೇಡ ನೋಡ್ ಸುಮ್ಮನೆ.
ನಮಗಂಗ ಎದ್ದು ಬಿಡುತ್ತ ಮತ್ತೆ ನೀನು ಒಂಥರ.
ನಾನ್ ನೋಡಿದ್ರ ವಾ,
ಏ ಹುಡುಗ, ನೀನು ಪೊಲೀಸ್ ಮಾಮ ಅಂತಂದ್ರ ನಮಗಂಗ ಎದ್ದು ನಿಂತ ಬಿಡುತ್ತ.
ಈಗ ಎಬ್ಬಿಸ್ಬೇಡ, ಇನ್ನೊಂದ್ 2 ತಾಸು ಜಗ್ಲಿ, ಆಮೇಲೆ
ನಮ್ದೇನಿಲ್ಲ, ಬೆಳಕರ್ದಂಗೆಲ್ಲ ಹಂಗ, ಬೆಳಕರ್ದಂಗೆಲ್ಲ ಬೆಳಕರ್ದಂಗೆಲ್ಲ ಹಂಗ ಅರ್ಧ ಅರ್ಧ ಕುದುರೆ ರೇಸ್ನ್ಯಾಗ.
ಅಲ್ರಿ ಪೊಲೀಸ್ ಮಮ್ಮರ, ನಾನು ಈ ಸದ್ಯಕ್ಕೆ ನಿಮ್ಮನ್ನ ಮದುವೆ ಆಗ್ಬೇಕಂತ ಮಾಡೀನಿ, ಮತ್ತೆ ಇದಕ್ಕೆ ನಿಮ್ಮ ಒಪ್ಪಿಗೆ ಐತೇನ್ರಿ?
ಅಯ್ಯೋ ರೂಪಾ, ಎಷ್ಟೊಂದು ಎದ್ರಕೊಂತ ಹೇಳ್ತಲ್ಲ ರೂಪಾ, ಮದುವೆ ಆಗ್ತೀನಿ ಅಂತ. ಏ ಹುಡುಗ, ನಾನು ನಿನ್ನ ಮದುವೆ ಆಗ್ಬೇಕಂತ ಹೇಳಿ ಈ ನಮ್ಮ ಚೆನ್ನಮಲ್ಲ ಇಂತ ಆತನ ಗುಡ್ಯಾಗ 20 ವರ್ಷ ತಪಸ್ ಕುಂತ ಬಂದೆನಾ ಹುಡುಗ.
ತಡ್ರಿ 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 ತಡ್ರಿ, ಈಗ ಯಾಕಟ್ಟ ಅವಸರ ಮಾಡ್ತೀರಿ? ಅಲ್ಲ, ನಾನೇ ಓಡ್ ಬಂದಿನಂದ್ಮೇಲ ನೀವ್ ಯಾಕೆ ಹೆದರ್ತೀರಿ ಸವ್ಯಸಾಚಿನ?
ಅಯ್ಯೋ ರೂಪಾ, ಎಷ್ಟೊಂದು ಬಿರುದು ಕೊಟ್ಟು ಮಾತಾಡ್ತಿಲ್ಲ ನನಗ ಸವ್ಯಸಾಚಿ ಎಂದು.
ಅಂದಂಗ ಹಿಡಿದು ಹಾಕಿದ್ರೇನ ನಮ್ಮ ಅಪ್ಪನ ಕರಿ ಕೋಟಿ ಬೆಳಗಾಗಂಗಿಲ್ಲ ಏನ
ಏ ಹುಡುಗ, ನನಗೇನು ಒಟ್ಟ ನಿಮ್ಮ ಅಪ್ಪ ಹಿಡಿಯೋ ಮನಸ್ಸು ಒಟ್ಟ ಒಟ್ಟ ನಿಗಿತ್ತಿಲ್ಲ.
ಮತ್ತ
ಅವನವನ ಈ ನಮ್ಮ SP ಸಾಹೇಬ ಆರ್ಡರ್ ಮಾಡಿಬಿಟ್ಟಿದ್ದವ.
ಏನಂತ?
ಆ SP ಸಾಹೇಬ ಮೊದ್ಲ ಇಡ್ಲಿ ಇಡ್ರಿ ಅಂತೇಳಿ ಆರ್ಡರ್ ಮಾಡಿಬಿಟ್ಟಿದ್ದ.
ಅಲ್ಲ, ನಿಮಗೇನೋ ಒಂದಿಷ್ಟು ಬುದ್ಧಿ ಗೀತೆ ಐತಿಲ್ಲ ಅಂತೀನಿ. ಇವ ಹೆಂಗೋ ಹೇಳ್ಕೊಟ್ಟ ಮಾವ, ಇವನು ಮಾತ್ರ ಒಳಗ್ ಹಾಕಬಾರ್ದು, ಸ್ವಲ್ಪ ಖಬರ್ ಐತೆ. ಇಲ್ಲ ನೋಡ, ನಾಳೆ ಬೆಳಕ್ ಕರೆಯೋದ್ರಾಗ.
ಹಾ.
ನಮ್ಮಪ್ಪ ನಮ್ಮ ಮನೆಗೆ ಇರ್ಬೇಕು ಅಂದಾಗ್ಲೇ ನನ್ನ ನಿನ್ನ
ಏ ರೂಪಾ, ಯಾವಾಗ ನಿನ್ನ ಕಂಡೀಷನ್ ಆರ್ಡರ್ ಆಗಿತ್ತಂದ ಮ್ಯಾಕ ಅವನವನ ನಿಮ್ಮ ಅಪ್ಪನ ಬಿಡಿಸಿ ಬಿಡಿಸ್ತೀನಿ, ಬಿಡಿಸೇ ಬಿಡಿಸ್ತೀನಿ ಹೇಳ.
ಏನ
ನೀ ಏನ್ ಒಟ್ಟ ಚೈತಿ ಮಾಡ್ಬೇಡ, ಈಗ ನನ್ನ ಮಾತ್ರ ಬಿಡಬೇಡ.
ಏನು ರಾಜೆ ರೆಡಿ ಕೊಟ್ಟಿದ್ದೆ, ಆದ್ರೂ ನಿಮ್ಮ ಹತ್ರ ಕೈ ಬಿಡಬಾರಲ್ಲ.
ಓ ಓ, ಅದು ನನ್ನ ಪೂರ್ವ ಜನ್ಮದ ಪುಣ್ಯನ ರೂಪ.
ಬಲೇ ಚತುರ.
ಓಹೋ, ಬಲೆ ನನ್ನ ಚತುರೆ.
ಹಾಗಾದ್ರೆ ಬೇಗ ಬಾರಲ್ಲ ಧ್ರುವತಾರೆ.
ಒಂದು ಹಾಡನ್ನಾದ್ರೂ ಹಾಡೆ ನವತಾರೆ.
ಏಳ ಹುಡುಗಿ ನನ್ನ ನಿನ್ನ ನಡುವ ಏನೇನು ನಡೆದಿಲ್ಲ. ಮೆರಿಸಿನಾಳ ಹನುಮಂತ ನಂದಾರ ಮುಂಡಕೋನ ನಾನಿನ್ನ ಬಿಡಲಿಲ್ಲ. ಓಣಿಯ ತುಂಬ ಓಡಾಡಿ ಹೇಳತ್ತಿ ನಾನ ನಿನ್ನ ಗಂಡಂತ. ಮದುವೆಗೆ ಹೊರಟಿಗೆ ಮಂಗಳವಾರ ದಿವಸ ಕರಿಯಗಿ ಏನಂತ. ಹೌದಲೆ ತುದಿಲಿಯ ಹೂವ ನನಗ ಗೊತ್ತೆಲ್ಲ ಮನಗಂಡ ನೋವ.
Once more, once more, once more. ಲೇ ಅಲ್ಕ ರಾಮನೆ ಪಾಪ್ಯ, ಕಡಿದು ಹೋಗೋ ಮಂದಿ ಹಿಡ್ಕೊಂಬ ಅಂತ ಕಳಿಸ್ರ ಇದು ಯಾವ್ದೋ ಸಾಮಾನು ವಾರ ಹುಡುಗಿ ಹಿಡ್ಕೊಂಡ್ ಕುಂದಾರ ಕಟ್ಟಿಲ್ಲ. ಸಿಟ್ಟಿಗೆ ಒಂದ್ ಬಿಟ್ಟ ಅಂದ್ರ ಮಗನ ಪಟ ಪಟ ಅಂತ ಹೋಗಿ ಆಕಿ ಮುಂದೆ ಹಾರಿ ಬೀಳ್ತಾನೆ ಮಗನ.
ಏ ಶಟಪ್,
You shut up.
ಏನಲೇ ಬದ್ಮಾಸ್ ನನ್ನ ಮಗನ, ಅಲ್ಕ ನನ್ನ ಮಗನ, ಹೊಟ್ಟೆ ಕಿಚ್ಚಿ ನನ್ನ ಮಗನ. ಅಲ್ಲಲೇ ಈಕಿ ಜೋಡಿ ನಾನ್ ಕೈ ಹೇಳುದ ಕುಣದಾಡಿದ್ರ ಈ ಮಗ ಕಾಕ ಬಂದ್ಬಿಡ್ತಾನ್ರಿ ನಂದೊಂದ್ ಎಡ್ ಇಡ್ಲಿ ಅಂತ. ಲೇ ಮಗನ ಕಾಕ್ಯ, ಈ ನನ್ ಡ್ಯೂಟಿ ಒಳಗ ನೀನ್ ಯಾಕಪ್ಪ ಕಡ್ಡಿ ಅಳ್ಳಾಡ್ಸಕ್ ಬಂದಿ? ನಾ ಯಾಕ್ ಬಂದೆ ನನ್ ಡ್ಯೂಟಿ ಒಳಗ?
ಲೇ ನಿನ್ ಡ್ಯೂಟಿಗೆ ಮುಗಿತಲೇ, ಈಗ ನನ್ ಡ್ಯೂಟಿ ಚಾಲು ನಂದೈತೆ. ನೀ ರೈಟರ್ ರೈಟರ್.
ಏ ಮಂಜು, ಇಲ್ಲಿ ನೈಟ್ ಡ್ಯೂಟಿ.
ಡೇ ಡ್ಯೂಟಿ ಎರಡು ನನವಾದ ಮಗನ, ನಿನಗ್ ಮಾತ್ರ ಒಟ್ಟ ಬಿಡ್ಕೊಡಂಗಿಲ್ಲ.
ಬಿಡದಿದ್ರ ಪೊಲೀಸ್ ಅವ್ರು ಬಂದು ಚರ್ಮ ಸುಲ್ತಲ್ಲ ಮಗನ. ಅಲ್ಲೇ ನೀ ಇಟ್ಟ ಹಳ್ಳಿ ಒಳಗ ನಾ ಕೂನಿ ಆಗವ, ಅಲ್ಲಿ ನಿಮ್ಮಪ್ಪ ಹೋಗ್ತಾನ. ಪೊಲೀಸ್ ಅವ್ರು ಬಂದು ಪಂಚನಾಮ ಬರಕತ್ತಾರ.
ಲೇ ಕಾಕು, ನಮ್ಮ ಹಳ್ಳಿ ಒಳಗ ನಾಲ್ಕು ಕೊಲೆಗ್ಯಾವ, ನೀ ಹೇಳೋ ಮಾತು ಕರೆ ಐತ್ಯಾ?
ಕರೆ ಐತಲೇ ಅಪ್ಪ.
ಏ ರೂಪಾ, ಒಂದಿಟ್ ಬಾರ.
ಯಾಕೋ?
ಅಂದಂಗ ಆ ಮಗ ಬಾಳ ಬೆರಿಕೆದನ ಹುಡುಗಿ, ಒಟ್ಟ ನೀ ಏನ್ ಅವನಿಗೆ ಸಹಿಸ್ಕೊಳ್ಕೋಬೇಡ. ನಾ ಒಂದಿಟ ಹೋಗಿ ವಾಪಸ್ ಬಂದು ಬಿಟ್ಟಕ್ಕಿನ ರೂಪ ಹಂಗ ಬೆಳತಾನ ನೋಡೋಣ. ಹೋಗಿ ಬರ್ಲ?
ಹೋಗಲೇ ಓ ಪಾಪ್ಯ, ನೀವು ಹೋಗಿ ಬರೋದ್ರೊಳಗ ಈ ಹುಡುಗಿನ ಸ್ವಲ್ಪ ನಾನ್ ಮಜಾ ತಗಂತಿರ್ತೇನೆ ಮಗನ. ನೀವು ಹೋದ್ರ ಈ ಹುಡುಗಿನ ಮಜಾ ತಗೊಂಡ್ ಆಮೇಲೆ ನೋಡ್ತೀನಿ. ಈ ಹುಡುಗಿನ ನಾನಾ ರೆಡಿ ಮಾಡ್ಕೊಳ್ಳೋದು, ನೀನು ಏನು ಇಲ್ಲ ಮಗನ.
ಅಲ್ರಿ ಪೊಲೀಸ್ ಸಾಹೇಬ್ರ, ಗಂಡ ಡ್ಯೂಟಿ ಮಾಡ್ಬೇಕಾದ್ರ ದಂಡ ಕೇಳ್ತಿರಲ್ಲ ಯಾಕಂತ?
ನಮ್ ಪೊಲೀಸರು ಚಟ ಚಟ
ಪೊಲೀಸರಿಗೆ ದಂಡ ಕೊಡಬಾರ್ದು ಅನ್ನೋದು ನಮ್ಮಂತ ಹೆಂಗಸ್ರದ ರಕ್ತ ಹಕ್ಕ.
ನಾವ್ ತಗೊಳ್ಳೋರು ಬಿಡೋದಿಲ್ಲ.
ನಮ್ದು ಯಾವಾಗ ಆಗೈತ್ರಿ ಶಟಪ್.
ನಮ್ದು ಆಗೈತ್ರಿ ಬಾಳ ಶಟಪ್
ನಿಮ್ದು ತಪ್ಪೈತೆ
ಕಡಿಮೆ.
ಹೌದಾ?
ಹೌದ,
ಅಲ್ಲ, ಇವ ಎಂತ ಆಡ್ಕೊಡ್ತಾನ ಪೊಲೀಸ್ ಕಾಟ ಬಿದ್ದ ಅಂತೇನ್ರಿ.
ನಮ್
ಒಬ್ಬನಿಗೆ ಮಳೆ ಮಾಡಿ ಕಳ್ಸಿದ್ರಾಗ ರಗಡಾಗಿತ್ತು. ಇವ ಬಂದ ಚಂದ ಮಾಡಾಗಿತ್ತಲ್ಲ, ಕಿತ್ಕೊಂಡು ಜಡ್ಕೊಂಡಂಗ ಆಯ್ತು.
ಅವನ್ ಬೇಕು ಇವ ಬ್ಯಾಡ.
ರೀ ಪೊಲೀಸ್
ಏನ್ ರೂಪ ಮಾವಂಜಲ ನನ್ನ ಮೈ ಜುಮ್ ಅಂತೈತೆ.
ಅಲ್ರಿ ಮಾವಾರ, ಆ ಪಾಪ ಕಳಸಿ ನೀವು ಬಂದಿರಲ್ಲ, ಹಂಗಾರೆ ನಿಮಗೆ ಎಷ್ಟು ಕೊಡ್ಬೇಕು ನಾನು ಲಂಚ?
ಲಂಚ ಕೇಳಂತ ತಗಂತ ಯಾವ ಬೋಳಿ ಮಗಳೇನ ನಿಂತ ಲಂಚ ತಗೊಳಕ್ ಆಗಲ್ಲ ನಾವು. ಗಿಂಚ ತಗೋ ಗಿಂಚ.
ಇವೇನು ಸಡ್ಲ ಬಿಡ ಅಂತ ಕಾಣಂಗಿಲ್ಲ. ಪೊಲೀಸರು ಸವಾಸ ಬೆಳತನಕ ಉಪವಾಸ ಅನ್ನಂಗ ಆತ ನಮ್ಮದು. ಮಾಮಾರ ರೀ ಮಾವ,
ಹೇಳ್ರಿ,
ಹಂಗಾರ ನಾ ನಿಮ್ಗೆ ಎಷ್ಟು ಕೊಡ್ಬೇಕ್ರಿ ಈಗ ದಂಡ?
ಎಷ್ಟು ಬೇಡ ಕೊಡು ಒಂದು ಗಿಚ್ಚಿ ಗಿಲಿಗಿಲಿ.
ಏನು ಹುಡುಗ?
ಹುಡುಗಿ.
ನನಗನ್ನ ಒಂದಪ್ಪ ತಂಡೆಗ ಅವಂದ ಒಮ್ಮೆಗಡೆ.
ಅಂತ ಚುಟು ಚುಟು ಇಲ್ಲಿ ಅಂತ ಐತಿ.
ಮತ್ತೇನಂತೈತಿ?
ಅಲ್ಲೇ ನಾನು ಇಲ್ಲೇ ಅಂತ ಐತಿ, ಅಲ್ಲಿ ಅಂತ ಬೇರೆ ಅಂತ ಐತಿ.
ಏ ಮಾಮ, ನಿನಗ ಚುಟು ಚುಟು ಅಂದ್ರ ಬ್ಯಾರೆ ಅನ್ನತ.
ಯಾಕ?
ನನಗ ನನಗ.
ಹ್ಮ್. ಹ್ಮ್.
ಕುದು ಕುದು.